ಹಲೋ ಫ್ರೆಂಡ್ಸ್, ನಾವಿವತ್ತು ಗುಪ್ತಕಾಶಿಯಿಂದ ಕೇದಾರನಾಥ ಕಡೆಗೆ ಹೋಗೋಣ. ಇದು ಗುಪ್ತಕಾಶಿ ದೇವಸ್ಥಾನ. ಇಲ್ಲಿ ಗುಪ್ತಕಾಶಿ ಅಂದರೆ ಇಲ್ಲಿ ಗುಪ್ತವಾಗಿ ಇಲ್ಲಿ ಎರಡು ಸಿಂಹಗಳಿದೆ. ಈ ಸಿಂಹಗಳ ಬಾಯಿಂದ 24 ಗಂಟೆನೂ ಕೂಡ ಇಲ್ಲಿ ನೀರು ಹರಿತಾ ಇರುತ್ತೆ. ನಾವೀಗ ಗೌರಿಕುಂಡದಿಂದ ಕೇದಾರ್ನಾಥ್ ಕಡೆಗೆ ಚಾರಣ ಸ್ಟಾರ್ಟ್ ಮಾಡಿದ್ದೀವಿ. ಗೌರಿಕುಂಡದಿಂದ ಕೇದಾರ್ನಾಥ್ಗೆ ಸುಮಾರು ಒಂದು 20 ಕಿಲೋಮೀಟರ್ ದೂರ ನಾವು ನಡ್ಕೊಂಡು ಹೋಗಬೇಕು. ಮಧ್ಯದಲ್ಲಿ ಅಲ್ಲಲ್ಲಿ ಈ ಥರ ಝರಿಗಳು ಬರುತ್ತೆ, ನೀರು ತುಂಬ ಚೆನ್ನಾಗಿರುತ್ತೆ ನೀರು ಕುಡಿಯೋದಕ್ಕೆ. ಇಲ್ಲಿ ಹತ್ತೋದಕ್ಕೆ ಶೂಸ್ ಹಾಕ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ಕೂಡ ಪುಟ್ಟಿ, ಡೋಲಿ ವ್ಯವಸ್ಥೆ ಇದೆ, ಕುದುರೆಗಳು ಕೂಡ ಸಿಗುತ್ತೆ. ಇಲ್ಲಿ ತುಂಬ ಟಯರ್ಡ್ ಆದರೆ ಮಧ್ಯದಲ್ಲಿ ಟೆಂಟ್ಗಳು ಸಿಗುತ್ತೆ. ಬೇಕಾದರೆ ನಾವು ಆ ಟೆಂಟ್ಗಳಲ್ಲಿ ರೆಸ್ಟ್ ತೊಗೊಂಡು ಮುಂದೆ ಹೋಗ್ಬೋದು.
ಇಲ್ಲಿ ಕುದುರೆ ಮೇಲೆ ಹೋಗೋದಕ್ಕೆ ಒಬ್ಬರಿಗೆ 8,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ಡೋಲಿಯಲ್ಲಿ ಅವರು ವೆಯ್ಟ್ ಎಷ್ಟಿರ್ತಾರೆ ನೋಡಿ, ಅದ್ರ ಮೇಲೆ ರೇಟು ಫಿಕ್ಸ್ ಮಾಡ್ತಾರೆ. 60 kg ಒಳಗಡೆ ಇದ್ದರೆ 7,000 ಒಂದು ಸೈಡು, 60ರಿಂದ 75 ಇದ್ದರೆ 9,000, 75 ಕಿಲೋ ಮೇಲಿದ್ದರೆ 10,000 ರುಪೀಸ್ ಚಾರ್ಜ್ ಮಾಡ್ತಾರೆ ಒಂದು ಸೈಡ್ಗೆ. ನಾವು ಹೋಗ್ತಾ ದಾರಿಯಲ್ಲಿ ಈ ಥರ ಹಿಮ ಬರುತ್ತೆ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಪ್ಲಸ್ ಅಷ್ಟೇ ಕೂಲಾಗಿರುತ್ತೆ. ಇದು ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ನೋಡಿ ಈ ಜಾಗ. ಹೋಗ್ತಾ ಅಲ್ಲಲ್ಲಿ ಈ ಐಸ್ ಗಡ್ಡೆಗಳು ಇರುತ್ತೆ, ಆ ಹಿಮ ಬೆಟ್ಟದಿಂದ ಕರಗಿ ಕೆಳಗಡೆ ಬಂದಿರುತ್ತೆ.
Ice ice ice.
ಕೆಲವು ಕಡೆ ದಾರಿಯಲ್ಲಿ ಸುಮಾರು ಒಂದು 8ರಿಂದ 10 ಅಡಿ ಎತ್ತರ ಅಷ್ಟು ಐಸ್ ನಿಂತಿರುತ್ತೆ. ಬಟ್ ಓಡಾಡೋದಕ್ಕೇನು ತೊಂದರೆ ಇಲ್ಲ, ಅದೆಲ್ಲ ಕ್ಲಿಯರೆನ್ಸ್ ಮಾಡಿರ್ತಾರೆ.
ಎಷ್ಟು ದಪ್ಪ ಬಿದ್ದಿದೆ ನೋಡಿ ಐಸು ಅಲ್ವಾ?
ಇಲ್ಲಿ ಹೆಲಿಕಾಪ್ಟರಲ್ಲಿ ಕೂಡ ಹೋಗ್ಬೋದು. ಅವರು ಚಾರ್ಜು ಸ್ವಲ್ಪ ಬೇರೆ ಬೇರೆ ಇರುತ್ತೆ ಅಂತ ಹೇಳ್ತಾರೆ. ಸುಮಾರು 20,000ರಿಂದ 25,000 ರೂಪಾಯಿ ಹೆಲಿಕಾಪ್ಟರ್ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಬುಟ್ಟಿಗಳಲ್ಲೂ ಕೂಡ ಎತ್ಕೊಂಡು ಹೋಗ್ತಾರೆ. ಅವರು ಸ್ಪಾಟಲ್ಲೇ ರೇಟು ಫಿಕ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ ಬುಟ್ಟಿಗಳಲ್ಲಿ. ಇಲ್ಲಿ ಮೇಲ್ಗಡೆ ಹೋದವರು ಎಲ್ಲರೂ ಅಲ್ಲೇ ಒಂದು ದಿವಸ ಸ್ಟೇ ಆಗಬೇಕಾಗುತ್ತೆ. ಮತ್ತು ನೆಕ್ಸ್ಟ್ ಡೇಗಷ್ಟೇ ರಿಟರ್ನ್ ಬರೋ ಒಂದು ಪ್ರೋಗ್ರಾಮ್ಸ್ ಇರುತ್ತೆ. ದಾರಿ ಉದ್ದಕ್ಕೂ ಹೋಟೆಲ್ಲು ಸಿಗ್ತವೆ, ಕಾಫಿ, ಟೀ, ಊಟ ಪ್ರತಿಯೊಂದು ಸಿಗುತ್ತೆ. ಬಟ್ ತುಂಬ ಕಾಸ್ಟ್ಲಿ ಇರುತ್ತೆ. 1 ಲೀಟರ್ ವಾಟರ್ ಬಾಟಲ್ಗೆ 100 ರುಪೀಸ್ ತೊಗೋತಾರೆ. ಕಾಫಿ ಮಿನಿಮಮ್ 50 ರುಪೀಸ್ ತೊಗೋತಾರೆ. ಟೀ 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಕಾಫಿ 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು 100 ರುಪೀಸ್ವರೆಗೂ ತೊಗೋತಾರೆ.
ಏನೇ ತೊಗೊಂಡ್ರು ತುಂಬ ಇಲ್ಲಿ ಕಾಸ್ಟ್ಲಿ ಇರುತ್ತೆ on the way Kedarnath trekking ರೂಟಲ್ಲಿ.
ಎಲ್ಲಿ ಇವರೆಲ್ಲ ಗ್ರೂಪು?
ಎಲ್ಲ ಹೋದ್ರು ಸರ್ ಹುಡುಗರು.
ಅಲ್ಲ, ಇವಾಗ ಅವ್ರ ಹೆಣ್ಮಕ್ಳು ಇಲ್ಲೇ ಏನೋ ಇದ್ರಲ್ಲ, ಹೋದ್ರಾ?
ಹೋದ್ರು.
ಇಲ್ಲಿ ತುಂಬ ಚಳಿ ಇರುತ್ತೆ, ಹಾಗಾಗಿ ಥರ್ಮಕೋಟ್ ಹಾಕ್ಕೊಂಡು ಹೋದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅಲ್ಲಿ ಚಳಿ ತುಂಬ ತಡೆಯೋಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಒಳಗಡೆ ಥರ್ಮಕೋಟ್ ಹಾಕ್ಕೊಂಡು ಹೋಗಿ. ನಾವೀಗ ದೇವಸ್ಥಾನಕ್ಕೆ ಇನ್ನೇನು ಹತ್ರದಲ್ಲಿ ಹೋಗ್ತಾ ಇದ್ದೀವಿ ಅನಿಸುತ್ತೆ. ಜಸ್ಟ್ ಇನ್ನೊಂದು 2 ಕಿಲೋಮೀಟರ್ ಇದೆ ಅನಿಸುತ್ತೆ ಇಲ್ಲಿಂದ. ನಾವೀಗ ಕೇದಾರ್ನಾಥ್ ದೇವಸ್ಥಾನದ ಮುಂದೆ ಬಂದಿದ್ದೀವಿ. ಈಗ ಸಂಜೆ ಒಂದು 6:30 ಆಗಿದೆ ಟೈಮ್. ನಾವು ಬೆಳಗ್ಗೆ ಹೊರಟಿದ್ದು 9 ಗಂಟೆಗೆ, ಈಗ ಸಂಜೆ 6:30ಗೆ ಇಲ್ಲಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸಂಜೆ 6:30ಗೆ ಇಲ್ಲಿ ಆರತಿ ಸ್ಟಾರ್ಟ್ ಆಗುತ್ತೆ. 7 ಗಂಟೆವರೆಗೂ ಆರತಿ ನಡೆಯುತ್ತೆ. ನಮ್ಮ ಅದೃಷ್ಟ, ನಾವು ಆ ಟೈಮ್ ಕರೆಕ್ಟಾಗಿ ಇಲ್ಲಿ ರೀಚ್ ಆಗಿದ್ದೀವಿ. ಇದು ಶಂಕರಾಚಾರ್ಯರ ಪ್ರತಿಮೆ. ಮುಂದಿನ ವಿಡಿಯೋಲ್ಲಿ ಬದ್ರಿನಾಥ್ ನೋಡೋಣ.